ಆ, ಕೇಶವನ ಒಂದ್ ಮಾತು ಹೇಳಿದ್ರು, ಆ, ಇದು ಸರ್ಕಾರದ ವಿರುದ್ಧ ಹೋರಾಟ ಅಂತ. ಸರ್ಕಾರ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ಬಾಹ್ಯ ಬೆಂಬಲ ಅಲ್ಲ, ಈ ಟೆಂಟ್ ಬಂದು ಮಾಡ್ಬೇಕು. ಬಾಹ್ಯ ಬೆಂಬಲ ಕೊಡ್ತೀನಿ ಅಂತ ನೂರ್ ಜನ ಮಾತಾಡಿದ್ರೆ ಟೆಂಟ್ ಅಲ್ಲಿ ಯಾರು ಬಂದು ಕುತ್ಕೋತಾರೆ? ಆಯ್ತು, ಎಲ್ಲಾರು ಕೆಲ್ಸ ಮಾಡ್ತಾರೆ, ಎಲ್ಲಾರ್ಗು ವರ್ಕ್ ಇರುತ್ತೆ. ಅಟ್ಲೀಸ್ಟ್ ಒಂದ್ ದಿನದಲ್ಲಿ ಒಂದ್ ಅರ್ಧ ಗಂಟೆ ಆಯ್ತು, ನೀವು ದಿನ ಬರಕ್ ಆಗಲ್ಲ ಅಂತಂದ್ರೆ ವಾರದಲ್ಲಿ ಒಂದ್ ದಿನ ಆದ್ರೂ ಬರಕ್ ಆಗಲ್ವಾ ನಿಮಗೆ ಇಲ್ಲಿ? ನಾನು ಈ ಊರಲ್ಲಿ ಆ, ಇರೋವಾಗ ಖಂಡಿತ ಬರ್ತೀನಿ. ಬಕ ಬಂದು ಇಲ್ಲ ಹತ್ತು ನಿಮಿಷ ಆದ್ರೂ ಕೂತ್ ಹೋಗ್ತೀನಿ. ಸಭೆ ಇರ್ಲಿ ಇರ್ಲೇ ಇರ್ಲಿ ಹೋಗ್ತೀನಿ. ಹಾಗಂತ ಎಲ್ಲಾರು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದ್ ಯ- ಬಾ ಈ ಒಂದು ಸ್ಟೇಟ್ಮೆಂಟ್ ಇದೆ ಅಲ್ವಾ, ಬಾಹ್ಯ ಬೆಂಬಲ ಕೊಡ್ತೀವಿ ಅಂತ. ಪ್ಲೀಸ್ ಆ ಸ್ಟೇಟ್ಮೆಂಟ್ ಕೊಡ್ಬೇಡಿ. ಆ ಸ್ಟೇಟ್ಮೆಂಟ್ ಕೊಡೋದ್ರಿಂದ ನೀವು ಬೇರೆಯವ್ರನ್ನೂ ಹಿಂದೆ ಮಾಡ್ತಾ ಇದ್ದೀರಾ, ಬರೋರು ಬರಲ್ಲ. ಆಯ್ತು, ನಾನು ಬಾಹ್ಯ ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾರೆ, ನಾಳೆ ಯಾರು ಬಂದ್ ಕುತ್ಕೋತಾರೆ ಇಲ್ಲಿ? ಸರ್ಕಾರ ವಿರುದ್ಧ ಹೋರಾಟ ಮಾಡ್ಬೇಕು ಅಂದ್ರೆ ಇಲ್ಲಿ ಜನಗಳು ಕಾಣಿಸ್ಬೇಕು. ಅಟ್ಲೀಸ್ಟ್ ಒಂದು ಫಾರ್ ಎಕ್ಸಾಂಪಲ್ ಸೆಪ್ಟೆಂಬರ್ ಫಿಫ್ಟೀನ್ತ್ ಒಂದು ಪ್ರಜಾಪ್ರಭುತ್ವ ದಿನ ಅಂತ ಮಾಡಿದ್ರು ಇಲ್ಲಿ. ಅಲ್ಲಿ ಒಂದು ಏಳು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಎಂಟೂವರೆವರೆಗೂ ಇತ್ತು ಇಲ್ಲಿ ಕಾರ್ಯಕ್ರಮ. ಎಷ್ಟ್ ಜನ ಬಂದಿದ್ದೀರಾ ಇಲ್ಲಿ? ಹತ್ತು ನಿಮಿಷ ನಿಮ್ಗೆ ಟೈಮ್ ಇರ್ಲಿಲ್ವಾ ಬಂದ್ ಹೋಗಕ್ಕೆ? ನಾನು ಎಲ್ಲಾ ಕಾರ್ಯಕ್ರಮಕ್ಕೂ ಬರ್ಬೇ ಬರ್ ಬರ್ ಬನ್ನಿ ಕಂಪಲ್ಸರಿ ಅಂತ ಹೇಳ್ತಾ ಇಲ್ಲ. ಎಲ್ಲಾರ್ಗೂ ಅವ್ರದೇ ಆದ ಪರ್ಸನಲ್ ಪ್ರಾಬ್ಲಮ್ಸ್ ಇರುತ್ತೆ, ಕಮಿಟ್ಮೆಂಟ್ಸ್ ಇರುತ್ತೆ, ಲೈಫ್ ಹಂಗಿದೆ ಲೈಫ್ ಇವಾಗ. ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಒನ್ಸ್ ಬಂದ್ ಹೋಗ್ಬೋದಲ್ವಾ ಇಲ್ಲಿರೋರು? ಯಾಕ್ ಬರ್ತಾ ಇಲ್ಲ? ನೀವೇ ಕ್ವೆಶನ್ ಮಾಡ್ಕೊಳ್ಳಿ. ಎಲ್ಲಾರು ಈ ಊರಲ್ಲಿ ಇರೋರು at least fifteen days once ಬರ್ತಾ ಇದ್ರೆ ಇದ್ ಯಾವಾಗ್ಲೂ ಅಟ್ಲೀಸ್ಟ್ ಒಂದ್ ಇಪ್ಪತ್ತರಿಂದ ಮೂವತ್ ಜನ ಇರುತ್ತೆ. ಏನಾದ್ರೂ ಮೀಟಿಂಗ್ ಇರ್ಬೇಕಾದ್ರೆ ಮಾತ್ರ ಬರ್ತೀರಾ, ಮಿಕ್ಕಿದ ಟೈಮಲ್ಲಿ ಒಂದ್ ಹತ್ತು ಜನನೂ ಇಲ್ಲಿ ಇರಲ್ಲ. ಯಾಕೆ ಅಂತ ನನಗ್ ಗೊತ್ತಿಲ್ಲ. ನನ್ನ ಬ- ಬೈಕೊಂಡ್ರು ಪರವಾಗಿಲ್ಲ, ಇದು ನನ್ನ ಒಪಿನಿಯನ್ ಅಷ್ಟೇ. ಬಟ್ ನಾನು ಫಸ್ಟ್ ಅಲ್ಲಿ ಬರ್ಲಿಲ್ಲ, ಒಪ್ಕೋತೀನಿ. ಬಟ್ ಒಂದ್ ಸತಿ ಬಂದ್ ಹೋದ್ಮೇಲೆ ನಾನು ಇಲ್ಲಿ ಇರ್ಬೇಕಾದ್ರೆ ಬರ್ತೀನಿ, ಒಂದ್ ಹತ್ ನಿಮಿಷ ಆದ್ರೂ ಬರ್ ಬಂದ್ ಹೋಗ್ತೀನಿ. ಸೊ ದಯವಿಟ್ಟು ಆ ಸ್ಟೇಟ್ಮೆಂಟ್ಸ್ ನ ಕೊಡ್ಬೇಡಿ, ಬಾಹ್ಯ ಬೆಂಬಲ ಕೊಡ್ತೀವಿ. ಜನಪ್ರತಿನಿಧಿಗಳಾಗಿರೋರು ಏನಾದ್ರೂ ಒಂದು ಕಾರ್ಯಕ್ರಮ ಅಂತ ಮಾಡಿದಾಗ ಒಂದ್ ಹತ್ತು ಜನನ ಕರ್ಕೊಂಡು ಈ ವೇದಿಕೆಗೆ ಬರ್ಬೇಕು. ಹಾಗಂತ ನಾವು ಬಾಹ್ಯ ಬೆಂಬಲ ಅಂತ ಮನೇಲಿ ಕೂತ್ಕೊಳ್ಳೋದಲ್ಲ. ಪ್ಲೀಸ್, ಇದು ನನ್ ರಿಕ್ವೆಸ್ಟ್. ಆ ಯಾರಿಗಾದ್ರೂ ಈ ಮಾತಿಂದ ಹರ್ಟ್ ಆಗಿದ್ರೆ I am sorry. Thank you.